ಓಕೆ, ಈಗ ಅಶ್ವಿನಿ ಗೌಡ ಅವ್ರ ವಿಷಯಕ್ಕೆ ಬರೋದಾದ್ರೆ ಕಾವ್ಯಗೆ ಫ್ರೀ ಪ್ರಾಡಕ್ಟ್ ಅಂತಾರೆ, ರಕ್ಷಿತಾಗೆ ಕಾರ್ಟೂನ್ ಅಂತಾರೆ, ಮುಚ್ಕೊಂಡ್ ಮಲ್ಕೋ ಅಂತಾರೆ, ಹಾಗೆ ನಿಮಗೆ ಡುಮ್ಮಿ ಅಂತಾರೆ, ಹಾಗೆ ಅಶ್ವಿನಿ ಎಸ್ ಅವರಿಗೆ ಬ್ಲಡಿ ಅಂತಾರೆ, ಗಾಂಚಲಿ ಅಂತಾರೆ. ಸೊ ಇಷ್ಟೆಲ್ಲ ಆಗ್ತಾ ಇದ್ರು ಯಾಕೆ ಅವ್ರ ವಿರುದ್ಧವಾಗಿ ಯಾರು ಮಾತಾಡ್ತಾ ಇರ್ಲಿಲ್ಲ ಅಲ್ಲಿ? ಅಂದ್ರೆ ಆ ಒಂದು ರಾಜಮಾತೆ ಅನ್ನುವಂತಹ ಬಿಲ್ಡಪ್ ಇಂದ ಅವ್ರು ಆಚೆ ಬಂದಿರ್ಲಿಲ್ವಾ, ಅಥವಾ ಇವರೆಲ್ಲರೂ ಅವ್ರನ್ನ ಪುಷ್ ಅಪ್ ಮಾಡ್ತಾ ಇದ್ರ?
ಅಲ್ಲ, ಅವರು ಪ್ರತಿಯೊಬ್ಬರ ಬಗ್ಗೆ ನೀವ್ ಏನ್ ಹೇಳಿದ್ರಿ ಇವಾಗ, ಫ್ರೀ ಪ್ರಾಡಕ್ಟ್ ಅಂತ ಹೇಳಿದ್ರಿ, ಕಾವ್ಯ ಎದುರುವಾದ ಮಾಡಿದಾಳೆ, ನನ್ಗೆ ಏನ್ ಬಂತು, ನಾನ್ ಎದುರುವಾದ ಜಗಳ ಮಾಡಿದೀನಿ.
ಓಕೆ. ಹ್ಮ್
ಈ ಡುಮಿ ಗಿಮ್ಮಿ ಅದೆಲ್ಲ ನನಗೆ ಗೊತ್ತೇ ಇಲ್ಲ, ನನ್ಗೆ ಕೇಳಿಸ ಇಲ್ಲ. ಬಟ್ ನಾನು ಎದುರುಗಡೆ ಏನಾಗಿದೆ ಅದ್ರ ಬಗ್ಗೆ ಮಾತಾಡಿದೀನಿ. ರಾಶಿಕಾ ಅವ್ರ ವಿರುದ್ಧ ಜಗಳ ಆಡಿದಾಳೆ, ಅಶ್ವಿನಿ ಅವ್ರ ವಿರುದ್ಧ ಜಗಳ ಆಡಿದಾಳೆ, ಮ್ಯಾನ್ ಹ್ಯಾಂಡ್ಲಿಂಗು, ಕುಂಕುಮ ಹಚ್ಕೊಂಡ್ಬಿಟ್ಟು ರಕ್ತ ಬರ್ತಾ ಇದೆ, ಅದು ಇದು ಎಲ್ಲ ಮಾತಾಡಿದಾಗ ಹೆಣ್ಮಕ್ಳು ಅಷ್ಟು ಜನ ವಿರುದ್ಧವಾಗಿದ್ದೀವಿ, ಅದಕ್ಕೆ ಹೆಣ್ಮಕ್ಳು ಅಷ್ಟು ಅವ್ರಿಗೆ ವೈರಿಗಳಾದ್ವೇನೋ.
ಹ್ಮ್ ಹ್ಮ್ ಅಂದ್ರೆ ಗಂಡ್ ಮಕ್ಳು ಯಾಕೆ ಏನು ಸಪೋರ್ಟ್ ಬರ್ತಾ ಇರ್ಲಿಲ್ಲ?
ಗಂಡ್ಮಕ್ಳು ಏನ್ ಗೊತ್ತಾ, ಫಸ್ಟ್ ಜಂಟಿ ಅಂತ ಬಂದಾಗ ಹೊಸದಲ್ವಾ, ಅವ್ರಿಗೆ ಮಾತಾಡೋ ಇದಿರ್ಲಿಲ್ವೇನೋ. ಸೊ ಅವ್ರೇನ್ ಮಾಡ್ಬಿಡ್ತಾರೆ, ಅರಸ ಅರಸಿ ಇಂಡಿಪೆಂಡೆಂಟ್ ಅಂತ ಗೊತ್ತಾಗಿಲ್ಲ ಅವರೆಲ್ಲ, ನಾ ಫ್ಯಾಮಿಲಿ ಅಂತ ಅವರೇ ಅನ್ಕೊಂಡ್ಬಿಟ್ರು. ಸೊ ನಾನು ಇವ್ರು ರಾಜ ಮಾತ್ರ ಮೊದಲನೇ ಮಗ, ಎರಡನೇ ಮಗ, ಮೂರನೇ ಮಗ, ರಾಜಗುರು, ಅವ್ರವರೇ ಏನೇನೋ ಕೊಟ್ಕೊಂಡ್ಬಿಟ್ರು.
ಓಕೆ.
ಸೊ ಎಲ್ಲದಕ್ಕೂ ಇವರೇ ಮುಂದೆ ಹೇಳಿಲ್ವಾ, ಯಾರ್ದೇ ಜಗಳ ಆದ್ರೂ ನಂದೆಲ್ಲಿಡ್ಲಿ, ನಂದೆಲ್ಲಿಡ್ಲಿ, ನಂದೆಲ್ಲಿಡ್ಲಿ ಅಂತ ಹೋಗ್ತಾರೆ. ಸೊ ಏನಾದ್ರೂ ಅವರೇ ಮಾತಾಡಿ ಮಾತಾಡಿ ಅವ್ರು ನಿಜವಾಗ್ಲೂ ಅದನ್ನ ತುಂಬಾ ಸೀರಿಯಸ್ ತಲೆಗೇರ್ಸ್ಕೊಂಡ್ಬಿಟ್ರೇನೋ, ಇಡೀ ಬಿಗ್ ಬಾಸ್ ಮನೆಗೆ ನಾನ್ ರಾಜಮಾತೆ ಅಂತ.
ಬಿಗ್ ಬಾಸ್ ಮನೆಗೆ.
ಅದರಿಂದ ಅವ್ರಿಗೆ ಹೊರಗಡೆ ಬರಕ್ ಆಗ್ಲಿಲ್ಲ.
ಓಕೆ, ಅಶ್ವಿನಿ ಅವ್ರನ್ನ ಜಾನ್ವಿ ಪುಷ್ ಮಾಡ್ತಿದಾರ, ಜಾನ್ವಿ ಅವ್ರನ್ನ ಅಶ್ವಿನಿ ಪುಷ್ ಮಾಡ್ತಿದಾರ, ಏನಾಗ್ತಾ ಇದೆ?
ನಾನೇನ್ ಗೊತ್ತಾ, ಆ ಇಬ್ಬರ ಗುಂಪಿನ ಹತ್ರ ನಾನು ಸುಳಿಲಿಲ್ಲ.
ಹ್ಮ್
ಅಂದ್ರೆ ಅವ್ರ ಜೊತೆ ಕೂತ್ಕೊಳ್ಳೋದು, ಹರಟೆ ಹೊಡೆಯೋದು, ಮಾಡೋದು, ಯಾಕಂದ್ರೆ ನಮ್ಗೂ ಅವ್ರಿಗೂ ವೈಬ್ ಸರಿ ಹೋಗಲ್ಲ ಅಂತ ಗೊತ್ತಾಯ್ತು. ನಂಗೆ ಫಸ್ಟ್ ಯಾವಾಗ ಜಗಳ ಶುರು ಆಯ್ತು ಅದಕ್ಕೆ ಮುಂಚೆನೂ ಹೋಗ್ಲಿಲ್ಲ, ಏನ್ ಕೂತ್ಕೊಂಡು ಹರಟೆ ಹೊಡೆದಿದ್ದಿಲ್ಲ, ಅದಾದ್ಮೇಲೂ ಹರಟೆ ಹೊಡೆದಿದ್ದಿಲ್ಲ.
ಓಕೆ.
ಹಾಗಾಗಿ ಅಲ್ಲಿ ಒಳಗಡೆ ಯಾರ ತಂತ್ರಗಾರಿಕೆ ಯಾರ ಮೇಲೆ ಹೆಚ್ಚು ಪರಿಣಾಮ ಬೀರ್ತಿದೆ ನನಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋ ವಿಷಯದ ಬಗ್ಗೆ ನಾನು ಮಾತಾಡೋದು ತಪ್ಪಾಗುತ್ತೆ. ಬಟ್ ತಾಳಕ್ಕೆ ತಕ್ಕ ಮೇಳ, ಅವ್ರು ಬೇಕಾದಾಗ ಇವ್ರು, ಇವ್ರು ಬೇಕಾದವರು ಪುಷ್ ಮಾಡ್ಕೋತಾ ಇದ್ದಾರೆ ಅನ್ಸುತ್ತೆ.
ಓಕೆ, ಬಿಗ್ ಬಾಸ್ ಮನೆಯಿಂದ ಯಾರನ್ನ ಯಾರು ಆಚೆ ಬರ್ತಾರೆ ಅಂತ ನೀವ್ ಅನ್ಕೊಂಡಿದ್ವಿ ಅಂದ್ರೆ ಲಾಸ್ಟ್ ಇವಾಗ?
ನಾನು ಹೇಳಿದೆ ಹೆಸರು ಒಂದ್ ನಾಲ್ಕು, ಒಂದ್ ಸ್ವಲ್ಪ ನನ್ನ ಕಣ್ಣಿಗೆ ವೀಕ್ ಆಗಿ ಕಂಡಂತ ಈ ಅಭಿ, ಆಶು, ನಾನು ಮತ್ತೆ ಸ್ಪಂದನ ಹೇಳಿದ್ದೆ.
ಓಕೆ. ಹ್ಮ್
ನಿಮ್ಮನ್ನ ಹೊರತುಪಡಿಸಿ ಅಂದಾಗ ಕಾವ್ಯ ಇರ್ಬೋದೇನೋ ಅಂತ ಅನ್ಕೊಂಡಿದ್ದೆ. ಬಟ್ ಇಷ್ಟು ಜನದಲ್ಲಿ ನೋಡಿದಾಗ ನನಗೆ ನಾನೇ ವೀಕ್, ಅಂದ್ರೆ not in any other way, task ಕೊಟ್ಟಿದ್ದನ್ನ ನಂಗೆ ಆಡಕ್ ಆಗಿರ್ಲಿಲ್ಲ.
ಹ್ಮ್ ಹ್ಮ್
ಅದೊಂದು ಕಾರಣಕ್ಕೆ ನಾನು ಇರಬಹುದು ಅಂತ ಅನ್ಸಿತ್ತು. ಬಿಟ್ರೆ ಬೇರೆ ಏನೂ ಅಲ್ಲಿ ಪ್ರೂವ್ ಮಾಡಕ್ ಇರ್ಲಿಲ್ಲ.
ಹ್ಮ್
ಆಮೇಲೆ ನನಗೊಂದು ಗಿಲ್ಟ್ ಕಾಡ್ತಿತ್ತಲ್ಲ, ನಾನು ಅಲ್ಲಿ ನಿಂತು ಮಾಡ್ಬೋದು, ಮಾತಾಡ್ಬೋದಾಗಿತ್ತು ರಕ್ಷಿತಾ ಪರವಾಗಿ, ಮಾತಾಡ್ಲಿಲ್ಲ ಅನ್ನೋ ಗಿಲ್ಟೇ ನನ್ಗೆ ಕೊರಿತಿತ್ತಲ್ಲ, ಅದನ್ನು ನನ್ನ ಬಗ್ಗೆ ನಾನು ಆಲೋಚಿಸ್ಕೊಂಡು ನಾನೇ ಅಂತ ಅನ್ಕೊಂಡಿದ್ದೆ.